ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಆಗಿದೆ, ಸಂಜೆ ಒಂದು ಐದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ, ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಸೋರೆಕಾಯಿ ಆಲ್ಮೋಸ್ಟ್ ಏನಂದರೆ ಸಸಿ ನಾಟಿ ಮಾಡಿದಾಗಿಂದ ಹಿಡಿದು ದಾರ ಕಟ್ಟೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ಕೊತಾನೆ ಬಂದಿದ್ದೀನಿ. ಈಗ ಬಂದು ಆಲ್ಮೋಸ್ಟ್ ಎಲ್ಲ ಕಂಬಿಗೆ ಟಚ್ ಕೊಟ್ಟಿದೆ. ಇದು ಕಂಬಿಯಿಂದ ಇವಾಗ ಬಂದು ನೀವು ನೋಡ್ತಾ ಇದ್ರಲ್ಲ, ಈಗ ನೀವು ನೋಡ್ತಾ ಇದ್ರಲ್ಲ ಬಂದು ಟಾಪ್ ಕವರ್ ಆಗ್ತಾಯಿದೆ. ಆ ಒಂದು ಟಾಪು ಎಲ್ಲೆಲ್ಲಿ ಬೇಕೋ ನಾವು ಹಂಬುಗಳನ್ನ ಚದುರಿಸ್ಕೋಬೇಕು. ಅವ ಇವತ್ತಿನ ಒಂದು ರೊಟೀನ್ ಬಂದು ಅದೇ, ಇವತ್ತಿನ ಕೆಲಸ ಬಂದು ಅದನ್ನೇ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನಮ್ಮ ಸೋರೆಕಾಯಿ ಹಂಬಂತೂ ಸಖತ್ತಾಗಿ ಚೆನ್ನಾಗಿ ಓಡ್ತಾ ಇದೆ. ಒಳ್ಳೆ ರನ್ನಿಂಗ್ ಆಗ್ತಾ ಇದೆ, ಒಳ್ಳೆ ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗಿದೆ. ಈಗ ಎಲ್ಲ ಟಾಪ್ ಕವರ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಬಂದು ಇವಾಗ ಎಲ್ಲ ಟಾಪ್ ಕವರ್ ಆಗ್ತಾ ಇದೆ ಸೋರೆಕಾಯಿದು. ಕಳೆ ಅಂತೂ ಸಿಕ್ಕಾಪಟ್ಟೆ ಬಂದ್ಬಿಡ್ತು, ಮಳೆ ಬಿದ್ದಿದೆ. ಓಕೆ, ಎಷ್ಟಾದರೂ ಬರಲಿ, ತಲೆ ಕೆಡ್ಸ್ಕೊಳಲ್ಲ. ಟಿಲ್ಲರಲ್ಲಿ ರನ್ ಟಿಲ್ಲರ್ ಓಡಿಸಿದ್ರೆ ಸಾಕು. ಓಕೆ, ಈಗೆಲ್ಲ ಸುಳಿಗಳು ಈ ಥರ ಇದೆಯಲ್ಲ, ನಮ್ಗೆ ಎಲ್ಲೆಲ್ಲಿ ಬೇಕೋ ನೋಡಿ. ಮೊನ್ನೆ ಬಂದು ಈ ಥರ ಒಂದು ದಾರ ಕಟ್ಕೊಬಿಡ್ತೀವಿ. ಯಾಕಂದ್ರೆ ಹೇಳಿದ್ರೆ ಸೋರೆಕಾಯ್ದು ದಾ ಅಂಬುಗಳು ಬಂದು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಇವಾಗ ನಮ್ಗೆ ಎಲ್ಲೆಲ್ಲಿ ಬೇಕೋ ಈ ಥರ ಒಂದೊಂದು ದಾರ ಹಾಕ್ಕೊಂಡಿದ್ದೀವಿ. ತಿರ್ಗಾ ಮತ್ತೆ ಓಡಾಡಬೇಕು. ನೋಡಿ, ಇದೆಲ್ಲೋ ಹೋಗ್ತಾ ಇದೆ. ಇಂಥವನ್ನ ಎತ್ತಿ ಕಂಬಿಗೆ ಈ ರೀತಿಯಾಗಿ ಸುತ್ಕೋಬೇಕು. ಆ ರೀತಿಯಾಗಿ ನಮ್ಗೆ ಎಲ್ಲೆಲ್ಲಿ ಬೇಕೋ ಚದುರಿಸ್ಕೊಂಡ್ರೆ ಅದು ಪಡಕ್ಕದು ಹೋಗ್ತಾ ಇರುತ್ತೆ. ಅಂದರೆ ಸೊರೆ ಗಿಡದಲ್ಲಿ ಆಗಾಗ ಓಡಾಡ್ತಾ ಇರಬೇಕು, ಡೈಲಿ ಓಡಾಡ್ತಾ ಇರಬೇಕು. ನಾವೆಷ್ಟು ಓಡಾಡಿಕೊಂಡು ಅಂಬುಗಳನ್ನ ಸುತ್ಕೊತೀವೋ ಅಷ್ಟು ಬೇಗ ಚಪ್ರ ಬಂದು ಕವರ್ ಆಗುತ್ತೆ. ಸೋರೆಕಾಯಿ ಇದು ಬಂದು ಗಂಡುವ ಸೋರೆಕಾಯಿ, ಇದು ಬಂದು ಗಂಡುವ. ಇದರಲ್ಲಿ ಬಂದು ಕಾಯಿ ಬರೋದಿಲ್ಲ ನೋಡಿ. ಇದು ಬಂದು ಹೆಣ್ಣುವ, ಇದು ಬಂದು ಕಾಯಿ ಬರುತ್ತೆ. ಒಂದು ಸುಳಿ ಮತ್ತು ಒಂದು ಗಂಡು ಹೂವು ಮತ್ತು ಒಂದು ಕಾಯಿ ಇಷ್ಟು ಬರುತ್ತೆ ಸೋರೆಕಾಯಿನಲ್ಲಿ ಒಂದು ಗೇಣಲ್ಲಿ. ಅಂದರೆ ಗೇಣು ಅಂದರೆ ಗೊತ್ತಲ್ವ ನೋಡಿ, ಇಲ್ಲೊಂದು ಗೇಣು. ಇದೆಲ್ಲ ಬಂದು ಆಲ್ಮೋಸ್ಟ್ ಚೂಟ್ ಹಾಕಿದ್ದೀವಿ. ಇದು ಕಂಬಿ ಹತ್ರಕ್ಕೆ ಹೋಗಿ ಸಾಕು, ನಾವು ಸುಳಿ ಮಾತ್ರ ಬಿಟ್ಕೊತೀವಿ, ಕಾಯಿ ಕಾಯಿ ಏನು ಬಿಡೋದಿಲ್ಲ, ಪಿಂದೆಲ್ಲ ಗಿಲ್ಲ ಹಾಕ್ಬಿಡ್ತೀವಿ. ಇಲ್ಲಿ ಅಂದರೆ ಇಲ್ಲೊಂದು ಗೇಣು, ಇಲ್ಲೊಂದು ಗೇಣು, ಇದನ್ನು ನಾವು ಗೇಣು ಅಂತೀವಿ ನೋಡಿ. ಒಂದು ಗಂಡು ಹೂವು, ಒಂದು ಸುಳಿ ಮತ್ತು ಒಂದು ಕಾಯಿ, ಇಷ್ಟು ಕೂಡ ಒಂದು ಗೇಣಲ್ಲಿ ಬರುತ್ತೆ.
ಇದು ಕಂಬಿ ಹತ್ತತ್ರಕ್ಕೆ ಹೋಗಿ ಸಕ್ಕನೆ ಒಂದು ಗೇಣು ಇಲ್ಲಿ ನಾವು ಬಿಟ್ಬಿಡ್ತೀವಿ. ಈ ರೀತಿಯಾಗಿ ಕಾಯಿ ಮಾತ್ರ ಪಿಂದಿ ಮಾತ್ರ ಚಿವುಟ್ಕೊತೀವಿ. ಇದೇ ಗೇಣು ಲಾಸ್ಟ್. ಇನ್ನು ಇಲ್ಲೆಲ್ಲ ಬರೋ ಕಾಯಿಗಳೆಲ್ಲ ಬಿಟ್ಬಿಡ್ತೀವಿ ಆಲ್ಮೋಸ್ಟ್. ಓಕೆ, ಇನ್ನು ಒಂದು ವಾರಕ್ಕೆಲ್ಲ ಶಾಂಪಲ್ ಆಗ್ಬೋದು ಅನಿಸುತ್ತೆ ನನಗೇನೋ, ನೋಡೋಣ. ಶಾಂಪಲ್ ಆದಾಗೂ ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ದಿರ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗೂ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಅಂದರೆ ಇದು ತುಂಬಾ ಸಾಫ್ಟಾಗಿರುತ್ತೆ, ರಫ್ ಆ್ಯಂಡ್ ಟಫಾಗಿ ಕೆಲಸ ಮಾಡೋಕ್ಕೋಗೋದಿಲ್ಲ ಅಂಬುಗಳು. ಯಾಕಂತ ಹೇಳಿದ್ರೆ ಅಂಬುಗಳು ಮುರಿದೋಗೋ ಒಂದು ಚಾನ್ಸಸ್ ತುಂಬ ಇರುತ್ತೆ. ರಫ್ ಆ್ಯಂಡ್ ಟಫ್ ಕೆಲಸ ಮಾಡೋಕ್ಕಾಗೋದಿಲ್ಲ, ತುಂಬಾ ಸ್ಮೂತ್ ಇರುತ್ತೆ, ತುಂಬಾ ಒಂದು ಸ್ಮೂತ್ ಇರುತ್ತೆ. ಆ ಒಂದು ಸ್ಮೂತ್ನ ನಾವು ಈ ರೀತಿಯಾಗಿ ನಿಧಾನ ಸುತ್ಕೋಬೇಕು. ಬೇರೆ ಅಂಬುಗಳನ್ನ ಬಳ್ಳಿಗಳನ್ನ ನಾವು ಮಾಡ್ದಂಗೆ ಇದನ್ನೇನಾದ್ರು ಮಾಡೋಕ್ಕೋದ್ರೆ ಪಟ್ಟಂತ ಮುರಿದೋಗುತ್ತೆ. ನೋಡಿ, ಅಲ್ಲಿಗೂ ಕೂಡ ರಿಂಗ್ ರಿಂಗುಗಳು ಈ ಥರ ಇಟ್ಕೊಂಡು ಹೋಗುತ್ತೆ. ನೋಡಿ, ಈ ಥರ ರಿಂಗು ಬಹುಶಃ ಯಾದರೂ ಯಾವೊಂದು ಬೆಳೆನಲ್ಲೂ ಬಿಡ ಬಿಡೋ ಬಿಡೋದಿಲ್ಲ, ಆ ರೀತಿಯಾಗಿ ಬಿಡುತ್ತೆ ನೋಡಿ ರಿಂಗ್. ಅಂದರೆ ಇದು ಚಪ್ರ ಬದನೆಕಾಯಿನಲ್ಲೂ ಸೇಮ್ ಬರುತ್ತೆ, ಅದನ್ನು ಶಾರ್ಟ್ ಇರುತ್ತೆ, ಇದು ತುಂಬಾ ಲಾಂಗ್ ಇರುತ್ತೆ ನೋಡಿ. ಕರೆಕ್ಟಾಗಿ ಒಂದು ಮೊಳ ಇದೆ <laughs> ಮೀಸೆ ಬಂದು, ಅದನ್ನು ರಿಂಗ್ ಅಂತೀರಿ, ಕೆಲವೊಬ್ಬರು ರಿಂಗ್ ಅಂತಾರೆ, ಮತ್ತು ಮೀಸೆ ಅಂತಾರೆ. ಈ ರೀತಿಯಾಗಿ ಸುತ್ಕೊಂಡು ಓಡಾಡ್ಕೊಂಡು ಸುತ್ಕೋಬೇಕು. ಅಂದರೆ ಅದೇ ಕೆಲಸದಲ್ಲಿ ಏನೂ ಬರೋದಿಲ್ಲ, ನನಗೆ ಯಾವಾಗ ಫ್ರೀ ಇರುತ್ತೋ ಆಗ ಬಂದು ಸುತ್ಕೊತಾ ಇರ್ತೀವಿ. ಇದು ಬಂದು ಒಂದು ದಾರ ಕಟ್ಟಿದ್ದೀರಿ, ಇದಕ್ಕೇನು ಸುತ್ತಂಗಿಲ್ಲ, ಇನ್ನೊಂದು ಸ್ವಲ್ಪ ಲಾಂಗ್ ಬೆಳೀಲಿ. ಇದು ಬಂದು ಈ ಇದು ಬಂದು ಈ ಕಂಬಿಗೆ ಸುತ್ಕೊಳ್ಳೋಣ. ಓಕೆ, ಆಗೋಯ್ತು. ನಾವು ಪಡ್ಕೋದು ಮುಂದೆ ಪಾಸ್ ಆಗುತ್ತೆ.
ಓಕೆ, ಈ ರೀತಿಯಾಗಿ ನಮ್ಮ ಡೈಲಿ ರೊಟೀನ್ ಇರುತ್ತೆ. ಅಂದರೆ ಈ ರೀತಿಯಾಗಿ ಟೈಮ್ ಪಾಸು ಆಗುತ್ತೆ, ಒಂದು ಕಡೆ ಕೆಲಸನೂ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸೋರೆಕಾಯಿ ಅಂಬು ಕಟ್ಟೋದಕ್ಕೆ. ಅಂದರೆ ನಾವು ಅಂಬು ಅಂತೀವಿ, ಕೆಲವೊಬ್ರು ಬಂದು ಬಳ್ಳಿ ಅಂತೀರ. ನಮ್ಮ ಕಡೆ ಎಲ್ಲ ಬಂದು ಅಂಬು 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 ಅಂತೀವಿ. ಕೆಲವು ಕಡೆ ಬಂದು ಬಳ್ಳಿ ಅಂತಾರೆ. ಆ ಬಳ್ಳಿ ಅನ್ನೋದು ನಮ್ಮ ಕಡೆ ರೂಢಿ ಇಲ್ಲ. ನಮ್ಮ ಕಡೆ ಏನಿದ್ರು ಅಂಬು ಅಂತೀವಿ. ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಬಿಡಿತ್ಕೊಂಡು ಆದಷ್ಟು ಬೇಗ ನಿಂದಿರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.